ಲಕ್ಷ್ಮಣ ತೀರ್ಥ ನದಿಗೆ ಹಾರಿ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಹುಣಸೂರಿನ ತೂಗು ಸೇತುವೆ ಮೇಲಿಂದ ಯುವತಿ ಹಾರಿ ಬಿದ್ದು ಸೂಸೈಡ್ ಮಾಡಿಕೊಂಡಿದ್ದಾಳೆ. ಡೆತ್ ನೋಟ್ ಬರೆದಿಟ್ಟು ಹರವೆ ಗ್ರಾಮದ ನಂಜುಂಡಸ್ವಾಮಿ ಪುತ್ರಿ ದೀಪಿಕಾ ಆತ್ಮಹತ್ಯೆ ಮಾಡಿಕೊಂಡಂತ ಯುವತಿ. ಮೈಸೂರಿನ ಕುವೆಂಪು ಕಾಲೇಜಿನ ದ್ವಿತೀಯ ಬಿಎ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿನಿ ನನ್ನ ಆತ್ಮಹತ್ಯೆಗೆ ನಾನೇ ಕಾರಣ ಅಂತ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈ ಸಂಬಂಧ ಹುಣಸೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಅಣ್ಣ, ಹಿಂದೆ ಹೋಗ, ಹಿಂದೆ ಹಿಂದೆ ಫುಲ್ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಫುಲ್ ಹಿಂದೆ ಹೋಗ್ರಿ. ಸರಿ ಹಾಕಿ ಎತ್ಕೊಳಪ್ಪ, ಕಾಲು ಹಿಡ್ಕೊಳ್ಳಿ, ಕಾಲು ಹಿಡ್ಕೊಳ್ಳಿ, ಕಾಲು ಹಿಡ್ಕೊಳ್ಳಿ ಒಬ್ರು.